ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಗಗನನ ಬರ್ಡೇನ ಸಿಂಪಲ್ಲಾಗಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಂಟಿ ಬರ್ಡೇ ಇತ್ತಲ್ವ, ಹಾಗಾಗಿ ಪಲಾವ್ ಮತ್ತು ಬೋಂಡಾನ ಮಾಡಿಬಿಡೋಣ ಊಟಕ್ಕೆ ಅಂತೇಳಿ ಮುಂಚೆನೇ ರೆಡಿ ಮಾಡ್ಕೊತಾ ಇದ್ರು. ಇಬ್ಬರು ಮಾಮನವರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಅಡುಗೆ ಎಲ್ಲನೂ ಮಾಡಿ ಇಟ್ಟು ನೆಕ್ಸ್ಟ್ ಅವ್ರು ಬಂದಮೇಲೆ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಪಲಾವು ಮತ್ತು ಬೋಂಡ ಮಾಡ್ತಾಯಿದ್ರು. ಮತ್ತು ಇದ್ರ ಜೊತೆಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ಕೋತಾ ಇದ್ರು. ಬಟ್ ಸ್ವೀಟ್ ಮನೇಲಿ ಅಷ್ಟೊಂದೇನು ಇಷ್ಟಪಡೋದಿಲ್ಲ ಎಲ್ರೂ, ಹಾಗಾಗಿ ಪಲಾವ್ ಮತ್ತು ಬೋಂಡ ಮಾಡಿದ್ರಾಯ್ತು ಅಂತೇಳಿ ಇವಾಗ ಮಾಡ್ತಾಯಿದ್ದಾರೆ. ನೋಡಿ, ಗಗನನ ಬರ್ಡೇಗೆ ಸಿಂಪಲ್ಲಾಗಿ ಈ ರೀತಿ ಡೆಕೋರೇಟ್ ಮಾಡಿದ್ದೀವಿ. ಅವನು ಸ್ವಲ್ಪ ಬೇಗನೆ ಮಲಗ್ತಾನೆ, ಹಾಗಾಗಿ ಅವ್ರ ಮಾಮನವ್ರು ಬರೋಷ್ಟರಲ್ಲಿ ಎಲ್ಲಿ ಮಲಗ್ತಾನೋ ಏನೋ ಅಂತೇಳಿ ಅಕ್ಕ ಅವನನ್ನು ರೆಡಿ ಮಾಡಿಬಿಟ್ಟು ಹಾಗೆ ಒಂದು ಸ್ವಲ್ಪ ಫೋಟೋ ಮತ್ತು ವೀಡಿಯೋ ಎಲ್ಲ ತಗೋತಾ ಇದ್ದರು. ಅಂದರೆ ಮಾಮನವರು ಇವಾಗ ಸಜ್ಜಿ ಕೊಯ್ತಿದಾರಲ್ವ, ಅದ್ರ ಹೊಲದ್ದು ರೂಟ್ರು ಹೊಡೆಯೋದಕ್ಕೆ ಅಂತ ಹೋಗಿದ್ರು. ಇವನನ್ನು ಆಲ್ರೆಡಿ ರೆಡಿ ಮಾಡಿ ಡೆಕೋರೇಟ್ ಮಾಡಿದಾಗ ಆಲ್ರೆಡಿ ಟೈಮು ನೈಟ್ ಒಂಬತ್ತು ಗಂಟೆನೇ ಆಗಿತ್ತು, ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಗಗನ್ ಎಲ್ಲಿ ಮಲಗಿಬಿಡ್ತಾನೋ ಅಂತೇಳಿ ಆ ಕಡೆ ಈ ಕಡೆ ಎತ್ಕೊಂಡು ಓಡಾಡೋದು ಮತ್ತು ಅವನನ್ನು ಮಾತಾಡಿಸ್ತಾ ಹಾಗೆ ಕೂತಿದ್ವಿ ಎಲ್ಲರೂ. ಮತ್ತು ಇನ್ನೇನು ಅಡುಗೆನೂ ಮಾಡಿದ್ರಲ್ವ ಆಂಟಿ, ಕೆಲಸನೂ ಏನಿರಲಿಲ್ಲ, ಹಾಗಾಗಿ ಎಲ್ಲರೂ ಇಲ್ಲೇ ಅವನ ಜೊತೆ ಆಟ ಆಡ್ತಾನೆ ಕೂತಿದ್ವಿ. ಮಾಮನವರಿಬ್ಬರು ಬಂದಮೇಲೆ ಬರ್ಡೇ ಸೆಲೆಬ್ರೇಷನ್ನ ಮಾಡಿದ್ರಾಯ್ತು ಅಂತೇಳಿ ಹಾಗೆ ಗಗನನ ಜೊತೆ ಆಟ ಆಡ್ತಾ ಕೂತಿದ್ವಿ. ಪ್ರತಿ ಸರಿ ಹರ್ಷನ್ ಬರ್ಡೇಗಾಯಿತು, ಕಿಶು ಮತ್ತು ಕಿಟ್ಟುನ್ ಬರ್ಡೇಗಾಯಿತು, ಇಲ್ಲೇ ಓಣಿ ಒಳಗಡೆ ಹುಡುಗರು ಇರ್ತಾವಲ್ಲ ಅವ್ರನ್ನ ಕರೀತಾ ಇದ್ವಿ. ಬಟ್ ಈ ಸರಿ ಮಾಮನವ್ರು ಹೊಲಕ್ಕೆ ಹೋಗಿದ್ರಲ್ವ, ಹಾಗಾಗಿ ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತೇಳಿ ಅವ್ರು ಬಂದಮೇಲೆ ಕರೆಯೋಣ ಅಂತ ಅಂದ್ಕೊಂಡ್ವಿ. ಅರೌಂಡ್ ಟೆನ್ ತರ್ಟಿ ಮೇಲೇ ಆಗ್ಬಿಡ್ತು ಮಾಮನವ್ರು ಬರೋದು. ಹಾಗಾಗಿ ಹುಡುಗರ್ನೇನು ಕರೀಲಿಲ್ಲ, ಟೈಮೂ ಆಲ್ರೆಡಿ ಆಗ್ಬಿಡುತ್ತಲ್ವ ಅಂತೇಳಿ. ಮತ್ತು ಮಳೆ ಬೇರೆ ಬರ್ತಾಯಿತ್ತು, ಹಾಗಾಗಿ ಸಿಂಪಲ್ಲಾಗಿ ಮನೆಯವರೇನೆ ಬರ್ಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ಇಬ್ಬರನ್ನೂ ನೋಡಿ ಇವಾಗ ಸಣ್ಣ ಚೇರ್ ಹಾಕಿ ಕೂರಿಸಿದ್ದೀವಿ. ಸಿಂಪಲ್ಲಾಗಿಯೇ ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ವಿ. ಆಲ್ರೆಡಿ ಟೈಮೂ ತುಂಬ ಆಗಿತ್ತು. ಅಲ್ಲಿವರೆಗೂ ಗಗನನ್ನು ಎಬ್ಸಿದ್ದೇ ಒಂದು ಸಾಹಸ ಅಂತಲೇ ಹೇಳ್ಬೋದು. ಅವ್ನು ನಿದ್ದೆ ಬಂದರೆ ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾಗಿ ಎಲ್ಲರೂ ಎದ್ದಿದ್ವಲ್ವ ಮತ್ತೆ ಮಾತಾಡಿಸ್ತಾ ಇದ್ವಿ ಅಂತೇಳಿ ಅವನೇನು ಮಲಗಲಿಲ್ಲ ಇವತ್ತು. ನೋಡಿ ಇವಾಗ ಸಿಂಪಲ್ಲಾಗಿಯೇ ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ ಎಲ್ಲರೂ. ಗಗನಿಗೆ ನೋಡಿ ತುಂಬಾ ನಿದ್ದೆ ಬಂದಿತ್ತು, ಟೈಮೂ ಭಾಳ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಕೇಕ್ ಕಟ್ ಮಾಡಿಸ್ಬಿಡೋಣ, ಮತ್ತು ಇನ್ನೇನು ನಿದ್ದೆ ಬಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಅಂತೇಳಿ ಮಾಮನವ್ರು ಬಂದಮೇಲೆ ವೇಟ್ ಏನು ಮಾಡಲಿಲ್ಲ. ಅವ್ರು ಬಂದ ತಕ್ಷಣವೇ ಕೇಕಿಗೆಲ್ಲ ಅರೇಂಜ್ ಮಾಡಿಬಿಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತೇಳಿ ಎಲ್ಲರೂ ನಿಂತಿದ್ದೀವಿ ಇಲ್ಲೇ.
To you. Happy birthday to you. Happy birthday to you, Gagan. Happy birthday to you. Happy birthday to you. Happy birthday to you.
ಈ ಸರ್ತಿ ಗಗನ್ ಒಂದ್ ವರ್ಷದಲ್ಲಿ ಅಲ್ಲಿ ಹೊರಗ್ ನೋಡಪ್ಪ ಮುಂದೆ.
ಕೊಡ್ ಕೊಡ್ರಿ, ಕಟ್ ಮಾಡುತ್ತೆ.
ಅದ್ರ ಮೇಲೆ ಇತ್ತಲ್ಲ.
ಅದೇ ಕೆಂಪು. ಮಜಾಕ.
ನೋಡಿ, ಇವಾಗ ಬರ್ಡೇ ಎಲ್ಲ ಮುಗಿಸಿದಾದ್ಮೇಲೆ ಹರ್ಷ ಮತ್ತು ಕಿಶು ನೋಡಿ ಅಲ್ಲೇ ಕೇಕ್ ಮುಂದೆನೇ ಕೂತಿದ್ದಾರೆ. ಗಗನ ಮಲ್ಕೊಂಡ, ಅವನನ್ನು ಡ್ರೆಸ್ ಚೇಂಜ್ ಮಾಡಿಸಿ ಅಕ್ಕ ಮಲಗಿಸಿದ್ರು. ಇವಾಗ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಹೇಳಿದ್ನಲ್ವ ಆಲ್ರೆಡಿ, ಊಟಕ್ಕೆ ಪಲಾವು ಮತ್ತು ಬೋಂಡ ಮಾಡಿದ್ವಿ, ಸ್ವೀಟ್ ಏನೂ ಮಾಡಿರಲಿಲ್ಲ. ಆ ಸೈಡಿಗೆ ಕೇಕ್ ಇರುತ್ತಲ್ವ, ಬೇಡ ಬಿಡು ಅಂತೇಳಿ ಹಾಗೆ ಬಿಟ್ವಿ. ಇಲ್ಲ ಪಾಯಸ ಆದರೂ ಮತ್ತು ಇಲ್ಲ ಏನಾದರೂ ಕೇಸರಿ ಬಾತ್ ಮಾಡೋಣ ಅಂತ ಅಂದರು ಆಂಟಿ, ಮತ್ತು ಸ್ವೀಟ್ ಜಾಸ್ತಿ ತಿನ್ನಲ್ಲ ಬಿಡು ಅಂತೇಳಿ ಬಿಟ್ವಿ. ನೋಡಿ, ಇವಾಗ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಿದ್ದೀವಿ. ನೈಟ್ ಟೈಮಲ್ಲಿ ವೀಡಿಯೋ ಮಾಡಿದ್ದಲ್ವ, ಹಾಗಾಗಿ ವೀಡಿಯೋ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಆದರೂ ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. Twenty eight August two thousand twenty three ಗಗನನ್ first year birthday ಇವತ್ತು. ತುಂಬ ಸಿಂಪಲ್ಲಾಗಿಯೇ ಸೆಲೆಬ್ರೇಟ್ ಮಾಡಿದ್ವಿ, ಮನೆಯವ್ರು ಮಾತ್ರ ಸೇರಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.